ಬೈ ಎಲೆಕ್ಷನ್ ನಂತರ ಮೈತ್ರಿ ಪಡೆಯಿಂದ ಮೊದಲ ಮೀಟಿಂಗ್ ಇವತ್ತು ಸಂಜೆ 5 ಗಂಟೆಗೆ ನಡೀತಾ ಇದೆ. ಬಿಜೆಪಿ ಜೆಡಿಎಸ್ ನಾಯಕರ ಸಭೆ ಇವತ್ತು ಸಂಜೆ 5 ಗಂಟೆಗೆ. ಮೈತ್ರಿ ಪಡೆಯ ಮೀಟಿಂಗ್ನಲ್ಲಿ ಎಚ್ ಡಿ ಕುಮಾರಸ್ವಾಮಿ ಭಾಗಿಯಾಗ್ತಾರೆ. ಬೈ ಎಲೆಕ್ಷನ್ ಸೋಲಿನ ನಂತರ ಬಿಜೆಪಿ ಮತ್ತು ಜೆಡಿಎಸ್ ಸಭೆಯೇ ನಡೆಸಿಲ್ಲ. ಯಾವುದಕ್ಕೂ ಕರೆಯಲ್ಲ ಅಂತ ಜೆಡಿಎಸ್ ಪಡೆಯಲ್ಲಿ ಬೇಸರ ಇತ್ತು. ಹೀಗಾಗಿ ಸಭೆಗೆ ಮೈತ್ರಿ ಪಕ್ಷಕ್ಕೆ ಆಹ್ವಾನ ನೀಡಿದ್ದಾರೆ ಆರ್ ಅಶೋಕ್. ವಿಧಾನಸಭೆ ಬಜೆಟ್ ಅಧಿವೇಶನ ಹಿನ್ನೆಲೆ ನಡೆಯಲಿರೋ ಮೀಟಿಂಗ್ ಇದು. ಸಭೆಯಲ್ಲಿ ವಿಜಯೇಂದ್ರ, ಸದಾನಂದಗೌಡ, ಬೊಮ್ಮಾಯಿ, ಅಶೋಕ್ ಸೇರಿದಂತೆ ಪ್ರಮುಖ ಬಿಜೆಪಿ ನಾಯಕರಿರ್ತಾರೆ. ಎಚ್ ಡಿ ಕುಮಾರಸ್ವಾಮಿ ಕೂಡ ಭಾಗಿಯಾಗ್ತಾರೆ. ಅಧಿವೇಶನದಲ್ಲಿ ಸರ್ಕಾರದ ವಿರುದ್ಧ ಹೋರಾಟದ ತಂತ್ರಗಾರಿಕೆ, ಬಿಬಿಎಂಪಿ ಚುನಾವಣೆಯಲ್ಲೂ ಮೈತ್ರಿ ಮುಂದುವರಿಕೆ ಬಗ್ಗೆ ನಿರ್ಧಾರವನ್ನ ತೆಗೆದುಕೊಳ್ಳಲಾಗುತ್ತೆ. ಬೆಂಗಳೂರು ವಿಭಜನೆ ಬಿಲ್ ಬಗ್ಗೆಯೂ ನಾಯಕರು ಇವತ್ತು ಸಂಜೆಯ 5 ಗಂಟೆ ನಡೆಯುವಂತಹ ಸಭೆಯಲ್ಲಿ ಚರ್ಚೆ ನಡೆಸಲಿದ್ದಾರೆ. ಬೈ ಎಲೆಕ್ಷನ್ ನಂತರ ಮೈತ್ರಿ ಪಡೆಯಿಂದ ಮೊದಲ ಮೀಟಿಂಗ್ ಇವತ್ತು ಸಂಜೆ 5 ಗಂಟೆಗೆ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಸಭೆ ಸೇರ್ತಿದ್ದಾರೆ. ಬೈ ಎಲೆಕ್ಷನ್ ಸೋಲಿನ ನಂತರ ಬಿಜೆಪಿ ಮತ್ತು ಜೆಡಿಎಸ್ ಒಟ್ಟಾಗಿ ಸಭೆಯನ್ನೇ ನಡೆಸಿಲ್ಲ. ವಿಧಾನಸಭೆ ಬಜೆಟ್ ಅಧಿವೇಶನದ ಹಿನ್ನೆಲೆ ಈ ಮೀಟಿಂಗ್ ನಡೀತಾ ಇದೆ. ಸರ್ಕಾರದ ವಿರುದ್ಧ ಹೋರಾಟ ಹೇಗೆ ನಡೆಸಬೇಕು, ಅದರ ತಂತ್ರಗಾರಿಕೆ, ಬಿಬಿಎಂಪಿ ಚುನಾವಣೆಯಲ್ಲೂ ಕೂಡ ಈ ಮೈತ್ರಿಯನ್ನ ಮುಂದುವರಿಸೋದರ ಬಗ್ಗೆ ಮತ್ತು ಬೆಂಗಳೂರು ವಿಭಜನೆ ಬಿಲ್ ಬಗ್ಗೆಯೂ ಕೂಡ ನಾಯಕರು ಈ ಸಭೆಯಲ್ಲಿ ಚರ್ಚೆ ನಡೆಸಲಿದ್ದಾರೆ. ವಿಜಯೇಂದ್ರ, ಸದಾನಂದಗೌಡ, ಬೊಮ್ಮಾಯಿ, ಅಶೋಕ್ ಸೇರಿದಂತೆ ಪ್ರಮುಖ ಬಿಜೆಪಿ ನಾಯಕರಿರ್ತಾರೆ. ಎಚ್ ಡಿ ಕುಮಾರಸ್ವಾಮಿ ಅವರು ಈ ಸಭೆಯಲ್ಲಿ ಭಾಗಿಯಾಗ್ತಾರೆ. ಬಿಬಿಎಂಪಿ ಚುನಾವಣೆಯಲ್ಲೂ ಮೈತ್ರಿ ಮುಂದುವರಿಕೆ ಬಗ್ಗೆ ಮಹತ್ವದ ನಿರ್ಧಾರವನ್ನ ತೆಗೆದುಕೊಳ್ಳಲಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.